ಹಾಯ್, ಹೆಲೋ, ನಮಸ್ತೆ. ಹಾಗೆ ಒಂದು ದಿನ ಊರಲ್ಲಿ ವೀಕ್ ಡೇಸಲ್ಲಿ ಬಂದಿದೆ ಭೂಮಿ ಹುಣ್ಣಿಮೆ ಹಬ್ಬ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಊರಲ್ಲಿ ಭೂಮಿ ಹುಣ್ಣಿಮೆಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೋಡಿ, ಬೆಳಗ್ಗೆ ಅವರು ದೇವ್ರ ಪೂಜೆಗೆ ಅಂತ ಹೂವೆಲ್ಲ ಕೊಯ್ತಾ ಇದ್ದಾರೆ. ಇವಾಗ ಸ್ವಲ್ಪ ನಾವು ಬಂದಾಗ, ನಾವು ಸ್ಟಾರ್ಟಿಂಗಲ್ಲಿ ಒಂದು ಟೂ ಡೇಸ್ ಚೆನ್ನಾಗಿ ಮಳೆ ಇತ್ತು. ನೀವು ಲಾಸ್ಟ್ ಲಾಗಲ್ಲೆಲ್ಲ ನೋಡಿದ್ದೀರಾ, Ashwin ದು ಅಕ್ಷರಾಭ್ಯಾಸಕ್ಕೆ ಅಂತ ಮಠಕ್ಕೆ ಹೋದಾಗ ಎಷ್ಟೊಂದು ಮಳೆ ಇತ್ತು ಅಂತ. ಈ ನಡುವೆ ಏನೋ ಒಂದು ವೀಕಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಏನೋ ನಮ್ಮ ಪುಣ್ಯನೋ ಏನೋ ಗೊತ್ತಿಲ್ಲ, ಯಾಕಂದರೆ ತುಂಬ ಮಳೆ ಈ ವರ್ಷ ತುಂಬ ಮಳೆ ಆಗಿದೆ ಆಲ್ರೆಡಿ. ಲೀಚಸ್ ಎಲ್ಲ ತುಂಬ ಆಗ್ಬಿಡುತ್ತವೆ, ಉಂಬಳ ಉಂಬಳ ಅಂತೀವಲ್ಲ ನಮ್ಮ ಕಡೆ, ಅದು ಸಿಕ್ಕಾಪಟ್ಟೆ ಇದೆ. ತೋಟಕ್ಕೆ ಹೋಗಿ ಪೂಜೆ ಮಾಡೋದಂತೂ ತುಂಬಾ ಕಷ್ಟ. ಹಾಂ, ಹಾಗೆ ಫ್ರೆಂಡ್ಸ್, ನಾನಿವತ್ತು ಬೆಳಿಗ್ಗೆ ಸುಮಾರು ಒಂದು ಏಳು ಗಂಟೆ ಅಷ್ಟೊತ್ತಿಗೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮನೆ ಎಲ್ಲ ಕ್ಲೀನ್ ಮಾಡಿ, ಇವಾಗ ಅಂಗಳ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ, ಹಾಗೆ ನಮ್ಮ ಅತ್ತೆ ಮಾಡಿರೋ ನೋಡಿ ಹೂವಿನ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಟೂ ಡೇಸ್ಗೊಮ್ಮೆ ಹಾಕ್ತೀನಿ, ಇಲ್ಲ ಮಾರ್ನಿಂಗ್ ಒಂದು ಸ್ವಲ್ಪ ಗಿಡಕ್ಕೆ ಹಾಕಿದ್ರೆ ಈವ್ನಿಂಗ್ ಒಂದು ಸ್ವಲ್ಪ ಗಿಡಕ್ಕೆ ಹಾಕ್ತೀನಿ. ಆ ಥರ ತುಂಬ ಕಲರಿಂದು ಸೇವಂತಿಗೆ ಹೂ ಮಾಡಿದ್ದಾರೆ, ಆಮೇಲೆ ದಾಸಾಳ ಹೂವಿದೆ, ಹಾಗೆ ನಿತ್ಯ ಪುಷ್ಪ ಇದೆ, ಹಾಗೆ ಗೊಂಡೇರು ಹೂವಿದೆ, ಹಾಗೆ ಗುಲಾಬಿ ಹೂವಿದೆ. ಇವರಿಗೆಲ್ಲ ಇದೇ ಏನೋ ಒಂಥರ ಟೈಮ್ ಪಾಸು. ಇದ್ರ ಜೊತೆಗೇನೆ ಗಿಡ ನೆಡೋದು, ನೀರು ಹಾಕೋದು, ಇದೇ ಥರ ಅವ್ರದ್ದು ಡೈಲಿ ಡ್ಯೂಟಿ ಇರುತ್ತೆ. ಮಾರ್ನಿಂಗ್ ಡ್ಯೂಟಿಯಲ್ಲಿ ಸ್ವಲ್ಪ ಮಾತ್ರ ಮುಗ್ದಿದೆ, ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಗೋವೆಕಾಯಿ ಇರುತ್ತಲ್ಲ, ಅದರದ್ದು ಸಿಹಿಯಾದ ಕಡುಬನ್ನು ಮಾಡ್ತಾರೆ, ಅಂದರೆ ಪಂಪ್ಕಿಂದು ಸಿಹಿ ಕಡುಬು ಮಾಡ್ತಾರೆ. ಹಸ್ಬೆಂಡ್ ಮನೆಯಲ್ಲಿ ಸೌತೆಕಾಯಿ ಯೂಸ್ ಮಾಡಿ ಖಾರದ ಕಡುಬು ಮಾಡ್ತಾರೆ. ಬನ್ನಿ ನೋಡೋಣ ಹೇಗೆಲ್ಲ ಮಾಡೋದು ಅಂತ. ಇದಕ್ಕೆ ನಾನು ಮಸಾಲೆಗೆ ಮೆಣಸು, ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಸೌತೆಕಾಯಿನ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಈ ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಹಾಗೆ ನೆನೆಸಿಟ್ಟಿದ್ದ ಅಕ್ಕಿನ, ನಾನು ನೈಟ್ ನೆನೆಸಿದ್ದು ಅಕ್ಕಿನ ಬೆಳಗ್ಗೆ ರುಬ್ಕೊಂಡಿದ್ದೀನಿ. ತುಂಬ ನೀರು ಹಾಕಿ ರುಬ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಳ್ಳಿ. ಅದಕ್ಕೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ರುಬ್ಬಿರೋ ಅಕ್ಕಿ ಹಿಟ್ಟಿಗೆ ಸೌತೆಕಾಯಿ, ಹಾಗೆ ರುಬ್ಬಿರೋ ಮಸಾಲೆ ಅಂದರೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಜೀರಿಗೆ, ಶುಂಠಿ ಎಲ್ಲ ಹಾಕಿ ಬೀಸಿದಂಥ ಒಂದು ಮಸಾಲೆನ, ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ಹಾಗೆ ಇವಾಗ ಬಾಳೆ ಎಲೆಯಲ್ಲಿ ಇಲ್ಲ ಕಡುಬಿನ ಎಲೆಯಲ್ಲಿ ಈ ಥರವಾಗಿ ಹಚ್ಚಬೇಕು ಕಡುಬನ್ನು. ಅಕ್ಕಿ ಹಿಟ್ಟಿಗೆ ಸೌತೆಕಾಯಿ ಮತ್ತು ಉಪ್ಪೆಲ್ಲ ಹಾಕಿದ ತಕ್ಷಣ ಅದು ಎಷ್ಟೇ ಗಟ್ಟಿ ಇದ್ದರೂ ಅಕ್ಕಿ ಹಿಟ್ಟು ಸ್ವಲ್ಪ ನೀರು ನೀರಾಗಿ ನೀರು ಒಡೆಯುತ್ತೆ, ಸ್ವಲ್ಪ ನೀರು ನೀರು ಅನಿಸುತ್ತೆ, ಸ್ವಲ್ಪ ತೆಳ್ಳ ಆಗತ್ತೆ ಅದು. ಹಾಗಾಗಿ ಆದಷ್ಟು ಗಟ್ಟಿಯಾಗಿ ಬೀಸ್ಕೊಳ್ಳಿ ಅಕ್ಕಿ ಹಿಟ್ಟನ್ನು. ಇದು ಇವತ್ತಿನ ಈ ರೆಸಿಪಿಯ ಟಿಪ್ಸು.
ಹಚ್ಚಿದ ಕಡುಬನ್ನ ಇವಾಗ ಸ್ಟೀಮ್ ಮಾಡಿ ಬೇಯಿಸಬೇಕು ಉಗಿಯಲ್ಲಿ. ನಾನಿಲ್ಲಿ ಇಡ್ಲಿ ಕುಕ್ಕರನ್ನ ಇಟ್ಕೊಂಡಿದ್ದೀನಿ ನೋಡಿ, ಒಂದು ಫುಲ್ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಸ್ಟೆಪ್ಪಲ್ಲೆಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ ಅಂದರೆ ಇಡ್ಲಿ ಕುಕ್ಕರಲ್ಲಿ ಇದ್ರ ಮೇಲೆ ಎಲ್ಲ ಹಚ್ಚಿರೋ ಕಡುಬಿನ ಎಲೆ ಎಲ್ಲ ಇದ್ರ ಮೇಲೆ ಇಡ್ತಾ ಇದ್ದೀನಿ. ನಾನೇನು ತುಂಬ ಎಕ್ಸ್ಪರ್ಟ್ ಅಲ್ಲ, ನಾನು ಕೂಡ ಇವತ್ತೇ ಫಸ್ಟ್ ಟೈಮ್ ಮಾಡ್ತಿರೋದು ಈ ಕಡುಬನ್ನು. ಅತ್ತೆ ಮುಂಚೆಲ್ಲ ಮಾಡ್ತಿರೋದನ್ನು ನೋಡ್ತಾ ಇದ್ದೆ, ಬಟ್ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಆದರೆ ರುಚಿ ಚೆನ್ನಾಗಿ ಬಂದಿದೆ, ಸೇಮ್ ಅತ್ತೆ ಮಾಡಿರೋ ಥರನೇ ಬಂದಿದೆ. ಹಾಗಾಗಿ ನಿಮಗೂ ಹೇಳ್ಕೊಡೋಣ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲನೂ ಇಟ್ಟು ಮುಚ್ಚಲಾಲ ಮುಚ್ಚಿ ಅದ್ರ ಮೇಲೆ ಗಟ್ಟಿಯಾದ ಭಾರವಾದ ಕಲ್ಲನ್ನು ಹೇರಿಟ್ಟಿದ್ದೀನಿ, ಯಾಕಂದರೆ ಏರ್ ಹೊರಗಡೆ ಜಾಸ್ತಿ ಹೋಗಬಾರ್ದು ಅಂತ. ಒಂದು ಹಾಫ್ ಆ್ಯನ್ ಅವರ್ ಅದನ್ನು ಬೇಯಿಸಿದ್ದೀನಿ, ಸ್ಟೀಮ್ ಮಾಡಿದ್ದೀನಿ. ನೋಡಿ, ಇವಾಗ ರೆಡಿ ಇದೆ ಕಡುಬು. ಬೆಂದಿದೆಯೋ ಇಲ್ಲೋ ಅಂತ ಒಂದು ಸತಿ ಚೆಕ್ ಮಾಡ್ಕೊಂಡು ಬಿಡೋಣ. ಯಾಕೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಮಾಡಿದ್ದೀನಿ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೀನಿ. ಹಸ್ಬೆಂಡಿಗೆ ಆಮೇಲೆ ನೈನ್ ಥರ್ಟಿ ನಂತರ ಆಫೀಸು ಡ್ಯೂಟಿ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟರೊಳಗಡೆ ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಬೇಗನೆ ಮುಗಿಸಿದ್ದೀವಿ ಇವತ್ತು. ಆಹಾ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಸಿಕ್ಕಾಪಟ್ಟೆ ಬಿಸಿ ಇದೆ, ಕರೆಕ್ಟಾಗಿ ಓಪನ್ ಮಾಡೋಕ್ಕೂ ಆಗ್ತಾ ಇಲ್ಲ. ಈ ಕಡುಬು ಜೊತೆ ಕಾಯಿ ಚಟ್ನಿ ಅಥವಾ ಉಪ್ಪಿನಕಾಯಿ ಹಚ್ಕೊ ತಿಂದರೆ ಆಹಾ, ಅದ್ರ ರುಚಿನೇ ಬೇರೆ. ಹಾಗೆ ಕಡುಬು, ಪಾಯಸ, ಆಮೇಲೆ ಪೂಜೆಗೆ ಎಲ್ಲ ತಗೊಂಡು ನಾವಿವಾಗ ತೋಟಕ್ಕೆ ಹೊರಟಿದ್ದೀವಿ. ಭೂಮಿ ಹುಣ್ಣಿಮೆ ಅಂದರೆ ನಾವು ತೋಟಕ್ಕೆ ಹೋಗಿ ಅಲ್ಲಿ ಅಡಿಕೆ ಪೂಜೆ, ಅಡಿಕೆ ಮರಕ್ಕೆ ಪೂಜೆ ಮಾಡಿ ಅಲ್ಲೇ ಆಮೇಲೆ ಕಡುಬೆಲ್ಲ ನೆಲದಲ್ಲಿ ಹುಗಿದ್ಬಿಟ್ಟು ನಾವು ಕೂಡ ಪ್ರಸಾದ ಅಂತ ಅಲ್ಲೇ ಸ್ವಲ್ಪ ಕಡುಬನ್ನೆಲ್ಲ ತಿನ್ಕೊಂಡು ಬರ್ತೀವಿ. ಮೊದಲೆಲ್ಲ ನಾವು ಅಲ್ಲಿ ಹೋಗಿ ಊಟ ಸಹ ಮಾಡಿ ಬರ್ತಿದ್ವಿ. ಈ ಬ್ಯುಸಿ ಲೈಫಲ್ಲಿ ಪುರ್ಸತ್ತೇ ಇರಲ್ಲ ಕಣ್ರಿ. ನಮ್ಮ ಭಟ್ರದು ಪೂಜೆ ಸ್ಟಾರ್ಟ್ ಆಗಿದೆ, ಬನ್ನಿ ನಾವು ಪೂಜೆ ಅಟೆಂಡ್ ಮಾಡೋಣ. ನೋಡಿ, ತೋಟದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಗ್ಗೆ ಬೇಗನೆ ಪೂಜೆಗೆ ಹೋಗಿರೋದ್ರಿಂದ ಸೂರ್ಯನ ಕಿರಣ ಎಲ್ಲ ಆಗ್ತಾನೆ ತೋಟದೊಳಗಡೆ ಎಂಟ್ರಿ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಇಲ್ಲಿ ಈ ಕಡೆ ಬಂದುಬಿಟ್ರೆ ಊರ ಕಡೆ ಯಾವುದೇ ಗಾಡಿ ಸೌಂಡ್ ಇಲ್ಲ, ಯಾವುದೇ ಜನರ ಗಲಾಟೆ ಇಲ್ಲ, ಆರಾಮ್ಸೆಯಿಂದ ನೆಮ್ಮದಿಯಿಂದ ಇರ್ಬೋದು. ಗುಬ್ಬಚ್ಚಿ ಕೂಗೋದು, ನವಿಲು ಕೂಗೋದು, ಆಮೇಲೆ ಕೋತಿಗಳು ನೋಡ್ಕೋತಾ ಕೋತಿಗಳು ಕೂಗೋದು, ಅವ್ರು ಕಿತ್ತಾಡೋದು, ಆಮೇಲೆ ಇದೇ ಥರ ತುಂಬ ಹಕ್ಕಿಗಳೆಲ್ಲ ಕೂಗೋದು ಒಂಥರ ಕೇಳ್ತಾ ಇರತ್ತೆ. ಫುಲ್ ಡೇ ಕೇಳ್ತಾ ಇರ್ತೀವಿ ನಾವು. ಹಾಗೆ ಪೂಜೆ ಎಲ್ಲ ಮುಗೀತು. ಇನ್ನು ಕಡುಬನ್ನು ಭೂಮಿ ಒಳಗಡೆ ಹುಗಿದ್ಬಿಟ್ಟು ಹೋಗಬೇಕು. ಫಲ ಎಲ್ಲ ಒಂದಕ್ಕೆ ಎರಡು ಕೊಡು, ಎರಡಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಆಗಲಿ, ನಾಲ್ಕಕ್ಕೆ ಹತ್ತು ಪಟ್ಟು ಜಾಸ್ತಿ ಆಗಲಿ ಅಂತ ಬೇಡ್ಕೊಂಡು ಭೂಮಿಯಲ್ಲಿ ಹುಗಿದು ಹಾಗೆ ಹೋಗಬೇಕು. ನಾವು ಕೂಡ ಪ್ರಸಾದ ತಗೊಂಡು ಹೋಗಬೇಕು.
ಅರೆ Ashwin ಅಷ್ಟು ಪುಟ್ಟ ಮಗುನ ಇಟ್ಕೊಂಡು ಇಷ್ಟೆಲ್ಲ ಬೆಳಗ್ಗೆ ಬೆಳಗ್ಗೆನೆ ಇಷ್ಟೆಲ್ಲ ಕೆಲಸ ಆಯಿತಾ ಅಂತ ಅನ್ಕೋತಿದ್ದೀರಾ? ಅಥವಾ Ashwin ಯಾಕಿನ್ನೂ ಈ ವಿಡಿಯೋದಲ್ಲಿ ಎಲ್ಲೂ ಕಾಣಿಸೇ ಇಲ್ಲ ಅಂತ ಅನ್ಕೋತಿದ್ದೀರಾ? ಫ್ರೆಂಡ್ಸ್, ಅವನು ನಮ್ಮ ಮನೇಲಿಲ್ಲ ಇವತ್ತು, ಅಜ್ಜನ ಮನೆಗೆ ಹೋಗಿದ್ದಾನೆ. ಅಂದರೆ ನಮ್ಮಮ್ಮನ ಮನೆಗೆ ಹೋಗಿ ಟೂ ಡೇಸ್ ಆಯಿತು. ನೋಡಿದ್ರಲ್ಲ, Ashwin ಕೂಡ ತೋಟಕ್ಕೆ ಹೋಗಿ ಅಜ್ಜನ ಜೊತೆ ಪೂಜೆ ಮಾಡ್ತಾ ಇರೋದು. ಬಾಳೆಹಣ್ಣು ಕಂಡ ತಕ್ಷಣ ನನಗೆ ಅಂತ ಬಾಳೆಹಣ್ಣು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಪೂಜೆಗೆ ಜೌಟೆ ಹೊಡೆಯೋದೆಲ್ಲ ಮರ್ತೇ ಹೋಯಿತು. ಬಾಳೆಹಣ್ಣು ತಿಂದಾದ ತಕ್ಷಣ ಪ್ರಸಾದ ತಗೊಂಡ. ಪ್ರಸಾದ ತಗೊಂಡು ಕಾಯಿ ಕಡೆಯಲ್ಲಿ ಪ್ರಸಾದ ತಗೊಂಡು ಪ್ರಸಾದ ಸುಡ್ಕೊಳ್ಳೋ ಬದಲು ಅದರೊಳಗಿರೋ ಸರನೇ ಕಾಣ್ತಾ ಇತ್ತು ಅವನಿಗೆ. ತುಂಬ ಇಷ್ಟ ಆಗಿಬಿಟ್ಟಿತ್ತಂತೆ ಅದನ್ನು. ಮಲಗುವಾಗ ಕೂಡ ಅವನು ಅದನ್ನು ತೆಗಿತಾ ಇರಲಿಲ್ಲ ಅಂತೆ, ಕೈಯಲ್ಲೇ ಹಿಡ್ಕೊಂಡು ಮಲಗಿದ್ದ ಅಂತೆ ಆ ದಿನ. ಅದನ್ನು ಹಾಕ್ಕೊಂಡು ಆಮೇಲೆ ಅಷ್ಟೊತ್ತಿಗೆ ತಿನ್ನೋದೆಲ್ಲ ನೆನಪಾಗೋಯ್ತು. ಕಡುಬು, ಚಿತ್ರಾನ್ನ, ಮೊಸರನ್ನ ಅಂತ ಎಲ್ಲನೂ ತೋಟದಲ್ಲೇ ಚೆನ್ನಾಗಿ ಊಟ ಮಾಡ್ಕೊಂಡು ಬಂದ ಅಂತೆ. ಚಿಕ್ಕ ಮಕ್ಕಳು ಅಜ್ಜ ಅಜ್ಜಿ ಜೊತೆ, ಹಾಗೆ ಬೇರೆಯವ್ರ ಜೊತೆ, ಹಾಗೆ ತೋಟ ಗದ್ದೆ ಹಾಗೆ ಮಣ್ಣು ಅಲ್ಲೆಲ್ಲ ಆಟ ಆಡಿ ಸಮಯನ ಕಳಿಬೇಕು. ಇವಾಗಿನ computer ಯುಗದಲ್ಲಿ ಇದೆಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಹಾಗೆ ಫ್ರೆಂಡ್ಸ್, ಮಲೆನಾಡಿನಲ್ಲಿ ಅಂದರೆ ನಮ್ಮೂರಲ್ಲಿ ಒಂದು ಹವ್ಯಕ ಗೃಹಿಣಿಯಾಗಿ ಯಾವ ಥರ ಪುಟ್ಟದಾಗಿ ಚಿಕ್ಕದಾಗಿ ಭೂಮಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೀವೆಲ್ಲ ನೋಡಿದ್ರಿ. ಹಾಗೆ ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vanisvlog. Tata, bye bye.